ಅಸ್ತಿತ್ವವನ್ನು ನಾವು ಉಳಿದುಕೊಳ್ಳಬೇಕಾಗಿದೆ. ಬಂಧುಗಳೇ, ಇದೊಂದು ಐತಿಹಾಸಿಕ ಕುರ್ಚಿ ಖಾಲಿ ಮಾಡಿ, ಇಲ್ಲ ಮೀಸಲಾತಿ ಜಾರಿ ಮಾಡಿ ಕ್ರಾಂತಿಕಾರಿ ಪಾದಯಾತ್ರೆ ಇದು ಹಂತ ಹಂತವಾಗಿ ಒಂದಲ್ಲ ಒಂದು ರೀತಿ ಒಂದು ಐತಿಹಾಸಿಕ ಒಂದು ಪ್ರತಿಭಟನೆ, ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋ ಕಾರ್ಯಕ್ರಮ ನಿರಂತರವಾಗಿ ನಡೀತಾನೆ ಇದೆ. ಇವತ್ತು ಈ ಐತಿಹಾಸಿಕ ಕಾರ್ಯಕ್ರಮದ ಜೊತೆಗೆ ಯಾವ ಈ ರೀತಿ ಬಂತು ಅಂದ್ರೆ, ಇದಕ್ಕೆ ರೂವಾರಿಗಳಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗಣ್ಣವರ ಜೊತೆಗೆ ಎಲ್ಲಾ ಮುಖಂಡರಿಗೂ ಕೂಡ ಇದು ಸಲ್ಲಬೇಕು. ಇದನ್ನ ಇವತ್ತು ಆಂಧ್ರದಲ್ಲಿ ತೆಲಂಗಾಣ ಆಗ್ಲಿ ಆಂಧ್ರ ಸರ್ಕಾರ ಆಗ್ಲಿ ಎರಡು ಸರ್ಕಾರವೂ ಕೂಡ ಮಣಿದಿದೆ, ಇವತ್ತು ಘೋಷಣೆ ಕೂಡ ಮಾಡಿದೆ. ಇಂಥ ಒಂದು ಐತಿಹಾಸಿಕ ಕರ್ನಾಟಕದಲ್ಲೂ ಕೂಡ ಒಂದು ಕ್ರಾಂತಿಕಾರಿ ಬದಲಾವಣೆ ಆಗ್ತಾ ಇದೆ ಇವತ್ತಿನ ದಿನ. ಈ ಒಂದು ಐತಿಹಾಸಿಕ ಬೆಳವಣಿಗೆಗೆ ಎಲ್ಲರೂ ಕೂಡ ಕಾರಣಕರ್ತರು. ಒಳ ಮೀಸಲಾತಿ ಜಾರಿಗೆ ಎಲ್ಲರೂ ಕೂಡ ಕಾರಣಕರ್ತರು, ಯಾರೊಬ್ಬರನ್ನ ಕಡೆಗಣಿಸಿಲ್ಲ. ಆದ್ರೆ ದುರಂತ ಏನಂದ್ರೆ ಬೆಂಗಳೂರಿನಲ್ಲಿರ್ತಕ್ಕಂಥ ಮಾದಿಗರು ಸ್ವಲ್ಪ ಎಚ್ಚೆತ್ತುಕೊಳ್ಬೇಕು. ಒಂದ್ಸತಿ ಎಚ್ಚೆತ್ಕೊಂಡಿಲ್ಲ ಅಂದ್ರೆ ಬಹಳ ಕಷ್ಟ ಆಗುತ್ತೆ. ಯಾಕಂದ್ರೆ ಬೀದರ್ನಲ್ಲಿರ್ತಕ್ಕಂಥ ಮಾದಿಗರು ಬರ್ತಾ ಇದ್ದಾರೆ, ಇಲ್ಲಿ ಬೆಂಗಳೂರಿನಲ್ಲಿರ್ತಕ್ಕಂಥ ಮಾದಿಗರು 12 ಲಕ್ಷ ಜನ ಇದ್ದೀವಿ ನಾವೆಲ್ಲ. ಎಷ್ಟು ಜನ ಹೇಳಿ? 12 ಲಕ್ಷ ಜನ. 12 ಲಕ್ಷ ಜನ ಕನಿಷ್ಠ ಒಂದು 5,000 10,000 ಜನ ಸೇರಿದ್ರು ಕೂಡ ಬೆಂಗಳೂರು ನಡುಗುತ್ತೆ. ಅಂತ ಇಂಥ ಒಂದು ಸನ್ನಿವೇಶದಲ್ಲಿ ಬೆಂಗಳೂರು ಮಾದಿಗರು ಯಾಕೆ ಬರ್ತಾ ಇಲ್ಲ ಅನ್ನೋದು ಸ್ವಲ್ಪ ಗೊಂದಲ ಆಗ್ತಾ ಇದೆ. ನಾಯಕತ್ವ ಕೊರತೆನ, ಜನಗಳ ಅರಿವಿನ ಕೊರತೆನ, ಅದನ್ನು ಸ್ವಲ್ಪ ನಾವು ಕೂಲಂಕುಷ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಕೆಲವರಂತೂ ಲಾಭಕ್ಕೋಸ್ಕರ ಕೆಲವರು ಮಾದಿಗರಿದ್ದಾರೆ, ಅವ್ರನ್ನ ನಾವು ಪಕ್ಕಕ್ಕೆ ಇಟ್ಬಿಡೋಣ. ಆದ್ರೆ ಸಮುದಾಯಕ್ಕಾಗಿ ಹೋರಾಟ ಮಾಡುವಂಥವ್ರು ಕೆಲವು ಬಹಳಷ್ಟು ಜನ ತ್ಯಾಗ ಮಾಡುವಂತ ಮಾದಿಗರಿದ್ದಾರೆ, ಅವ್ರಿಗೂ ಕೂಡ ನಾವು ಗೌರವಿಸೋಣ. ಇವತ್ತು ಪೌರ ಕಾರ್ಮಿಕರ ವಿಚಾರ ಅಂತ ಬಂದಾಗ ಇಲ್ಲೆಲ್ಲ ಬಂದಾಗ ನೋಡಿದೆ, ನಿಜವಾಗ್ಲೂ ಬಹಳ ದುಃಖ ಆಗುತ್ತೆ. ಪೌರ ಕಾರ್ಮಿಕರಲ್ಲಿ ಕೂಡ ಗೊಂದಲ ಮೂಡಿಸೋ ಕೆಲವರು ಮುಖಂಡರಿದ್ದಾರೆ, ಅವ್ರ ಬಗ್ಗೆ ನಮ್ಗೆ ಅಸಮಾಧಾನ ಇದೆ. ಇವತ್ತು ಅವರು ಮಾದಿಗರು ಬೇರೆ ಅಲ್ಲ, ಪೌರ ಕಾರ್ಮಿಕರು ಬೇರೆ ಅಲ್ಲ, ಅವರು ಕೂಡ ನಾವು ನಮ್ಮಲ್ಲಿರ್ತಕ್ಕಂಥ ಅವಿಭಾಜ್ಯ ಅಂಗ ಅವರೆಲ್ಲ. ಅವರಿಲ್ಲದೆ ನಾವೆಲ್ಲ, ನಾವಿಲ್ಲದೆ ಅವರಿಲ್ಲ. ಅವರು ಕೂಡ ನಮ್ಮಲ್ಲಿ ಏನೋ ವೃತ್ತಿ ಧರ್ಮ, ಅದು ಪೌರ ಕಾರ್ಮಿಕ ಅನ್ನೋದು ಒಂದು ವೃತ್ತಿ ಅಷ್ಟೇ. ಆದ್ರೆ ನೀವು ಮೂಲತಃ ಮಾದಿಗರು ಅನ್ನೋದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಪೌರ ಕಾರ್ಮಿಕರಂದ್ರೆ ಬೇರೆ ಯಾರಲ್ಲ, ಅವ್ರನ್ನೇ ಬೇರೆ ದೃಷ್ಟಿಕೋನ ನೋಡೋದು ಬಿಟ್ಬಿಡ್ಬೇಕು ನಾವು. ಸಮಗಾರನ್ನ ನಾವು ಬೇರೆ ದೃಷ್ಟಿಕೋನ ನೋಡೋದು ಬಿಟ್ಬಿಡ್ಬೇಕು.
ನಾವೆಲ್ಲ ಸಮಗಾರರು ಬೇರೆ ಅಲ್ಲ, ಮಾದಿಗರು ಬೇರೆ ಅಲ್ಲ, ನಾವೆಲ್ಲರೂ ಕೂಡ ಅಣ್ತಮ್ಮಂದ್ರು ನಾವೆಲ್ಲ. ಅದು ಕೆಲಸ ಅಷ್ಟೇ, ವೃತ್ತಿ ಧರ್ಮ ಅಷ್ಟೇ ಅದು. ನಾವೆಲ್ಲರೂ ಕೂಡ ಒಂದಾದ್ರೆ, ನಾವು ಪ್ರತಿ ಬಾರಿ ಹೇಳ್ತಾ ಇರ್ತೀವಿ, ಸರ್ಕಾರಕ್ಕೆ ಭಯ ಪಡ್ಬೇಕಂದ್ರೆ 3 ದಿನ ಕೆಲಸ ಬಿಡಬೇಕಂದ್ರೆ ನಾವು ಪೌರ ಕಾರ್ಮಿಕರು ಎಷ್ಟರ ಮಟ್ಟಿಗೆ ನಾವೆಲ್ಲ ಹತ್ರಕ್ಕೆ ಬಿಟ್ಕೊಂಡಿದ್ದೀವಿ, ನಾವೆಲ್ಲ ಯೋಚನೆ ಮಾಡ್ಬೇಕು. ನಾವೆಲ್ಲ ಯಾರಾದ್ರೂ ನಾವು ಪೌರ ಕಾರ್ಮಿಕರು ನಾವೆಲ್ಲರೂ ಸಮಾಧಾನಕ್ಕೆ ನೋಡಿದ್ದೀವಿ. ನಾವೆಲ್ಲ ಅವ್ರಲ್ಲಿ ಅಲ್ಲ, ಅವ್ರನ್ನೂ ಕೂಡ ನಾವು ಒಂದಲ್ಲ ಒಂದು DS ಸಂಘಟನೆಯಿಂದ ಹಿಡಿದು ಮಾದಿಗ ಸಂಘಟನೆಯಿಂದ ಹಿಡಿದು ನಾವೆಲ್ಲರೂ ಕೂಡ ಅವ್ರನ್ನೆಲ್ಲ ಕಡೆಗಣಿಸಿದ್ವಿ. ಅವ್ರಿಗೆ ಅವರ ಹಕ್ಕುಗಳನ್ನ ನಾವೆಲ್ಲ ಕಡೆಗಣಿಸಿದ್ವಿ. ಇದು ಒಂದು ಕಡೆ, ಎಲ್ಲ ಒಂದು ಕಡೆ ನಾವೆಲ್ಲ ತಪ್ಪು ಮಾಡ್ತಾ ಇದ್ವಿ ಅಂತ ಅನ್ಸುತ್ತೆ ನನಗನ್ಸುತ್ತೆ. ಯಾಕಂದ್ರೆ ಪೌರ ಕಾರ್ಮಿಕರ ವಿಚಾರಗಳು ಬಂದಾಗ ಯಾರು ಮುಖ್ಯವಾಹಿನಿಗಳಿಗೆ ಮಾದಿಗ ಸಂಘಟನೆಗಳು ತಗೊಂಡೇ ಇಲ್ಲ. ಇದನ್ನ ತಗೋಬೇಕು, ವಿಶ್ವಾಸಕ್ಕೆ ತಗೋಬೇಕು. ನಾವು ಬರೀ ಮಾತಿನಲ್ಲೇ ಹೇಳ್ತಾ ಇದ್ವಿ. ಅವ್ರನ್ನ ಒಂದ್ಸತಿ ತಗೊಂಡಿದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಸರ್ಕಾರಕ್ಕೆ ಒಂದೇ ಈಗ ನಾವೆಲ್ಲ ಮಾಡಿಸೋ ಕೆಲಸ ಅವ್ರು ಒಂದು ದಿನ, 2 ದಿನ, 3 ದಿನ ಮಾಡ್ಬಿಟ್ರೆ ಇಡೀ ರಾಜ್ಯವೇ ಅಲ್ಲೋಲ್ ಕಲ್ಲೋಲ್ ಆಗ್ಬಿಡುತ್ತೆ.
ಹಂಗೇಳಿಲ್ಲ ಹಿಂಗೇಳಿಲ್ಲ ಅಂತ ಹೇಳಿದ್ರು. ನೀವು ಯಾರು ಏನ್ ಹೇಳಿಲ್ಲ ಅಂದ್ರೆ ಇವ್ರು ಕಾಯಂ ಮಾಡ್ರಿ, ನಾನು ಬೆಂಗಳೂರು ಡ್ಯಾಮ್ನೆಟ್ ಹೀರೋ ಅಂತ ಹೇಳ್ತೀರಾ, ಎಲ್ಲಾ ಕಡೆ ಬೆಂಗಳೂರು ವಿಭಜನೆ ಮಾಡಕ್ ಕೊಡ್ತಾ ಇದ್ದೀರಿ, ನಿಮ್ಗೆ ನಾಚಿಕೆ ಆಗಲ್ಲ ಡಿ.ಕೆ. ಶಿವಕುಮಾರ್? ಇವತ್ತು ನಿನಗೆ ಹೇಳ್ತಾ ಇದ್ದೀನಿ ಡಿ.ಕೆ. ಶಿವಕುಮಾರ್ ಅವರೇ, ನಿನ್ಗೆ ಮಾನ ಮರ್ಯಾದೆ ಏನನ್ನ ಇದ್ರೆ ಇವತ್ತು ಸಾಯಂಕಾಲನೇ ಇವತ್ತು ಕಾರ್ಮಿಕರಿಗೆ ಪಾಪ ಕಾಯಂ ಮಾಡು, ಆವಾಗ ನಿನ್ನನ್ನ ಮೆಚ್ಕೊಂತಾರೆ. ಯಾಕಂದ್ರೆ ನೀನು ಮಾಡಿ ನಿಮ್ಮ ಮನೆ ಕಸ ಎತ್ತಾಗಬೇಕು, ನಿನ್ ಬಾತ್ರೂಮ್ ಮಾಡಿ ಎತ್ತಾಗಬೇಕು, ಪ್ರತಿಯೊಂದು ಎತ್ತಾಕಲ್ಲೇನ್ರಿ ಅವ್ರಿಗೆ. ಹೋಗಿ ಹೋಗಿ 4,000 ರೂಪಾಯಿ, 5,000, 6,000 ರೂಪಾಯಿ ಅವ್ರಿಗೆ ಸಂಬಳ ಕೊಡ್ತೀರಂದ್ರೆ ನಿಮ್ಗೆ ನಾಚಿಕೆ ಆಗಲ್ಲೇನ್ರಿ? ನೀನೊಬ್ಬ IAS officer ಬಂದಿದ್ಯಾ ತುಷಾರ್ ಗಿರಿನಾಥ್, ಈ ಕಾರ್ಪೊರೇಷನ್ ನಲ್ಲಿ ಇದ್ದ ನೋಡಿ, ಕಾರ್ಪೊರೇಷನ್ ಕಾರ್ಪೊರೇಷನ್ ಅಂತೀರ, ಆ ಕಾರ್ಪೊರೇಷನ್ ಇರೋಂಥ ದುಡ್ಡು ಇವತ್ತು ಎಲ್ಲಿ ಇಲ್ಲ. ಇವತ್ತು ಪ್ರಜಾಪ್ರಭುತ್ವವನ್ನು ಹಾಳು ಮಾಡಾಕ್ಬಿಟ್ಟಿದೆ. ಯಾಕೆ ಹೇಳಿ? ಇವತ್ತು ಪ್ರಜಾಪ್ರಭುತ್ವ ಯಾರು MLAಗಳಿಲ್ಲ, MPಗಳಿಲ್ಲ, ಯಾರು ಇಲ್ದಿರ ಆಗ್ಬಿಟ್ಟಿದಾರೆ. ಅಲ್ಲಿ ಯಾರು ಒಬ್ಬರು ಸದಸ್ಯರು ಇದ್ದಿಲ್ಲ, BBMP ಸದಸ್ಯರು ಎಲ್ಲ ನಿಂದೆ ಆಗ್ಬಿಟ್ಟದೆ. ಯಾಕೆ ನೀನು ಹೇಳಿದ್ದೆ ಕೇಳಬೇಕು. ಆದ್ರೆ ಈ ಮುಂಚಾದ್ರೆ ಎಲೆಕ್ಷನ್ ಇದ್ರೆ ಸದಸ್ಯರು ಬಂದು ಕೇಳೋರು, BBMP corporator ಬಂದು ನಿಮ್ಗೆ ಉಗಿಯೋರು. ಇವತ್ತು ನಿಮ್ಗೆ ಉಗಿ ಯಾವ ಉಗಿಲ್ದಿರ ಆಗ್ಬಿಟ್ಟಿದ್ದಾರೆ ನಿಮ್ಗೆ. ಆ ಕೋವಿಡ್ ಅಲ್ಲಿ ಈಗ ಕೊರೋನಾ ಬಂದ ಸಂದರ್ಭದಲ್ಲಿ ಪಾಪ ಅವ್ರು ಪಟ್ಟಂತ ಕಷ್ಟ ಅಷ್ಟಿತ್ತಲ್ಲ, ಆ ಎಣ್ಣೆ ಎತ್ಕೊಂಡೋಗ ಹಾಕೋದು, ಪಾಪ ಇಲ್ಲಿ ತಗೊಂಡಾಗ ಹಾಕೋದು ಎಲ್ಲ ಮಾಡೋರಲ್ಲ ಅವ್ರಿಗೇನ ಅಲ್ಲ ಕಾಯಂ ಮಾಡ್ದಿರಿದ್ದೀರ ಅಂದ್ರೆ ನಿಮ್ಮಷ್ಟು ಮೂರ್ಖರಿ ನಾನು ಇತಿಹಾಸದಲ್ಲಿ ನೋಡಿದ್ವಿ. ಮೊದಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಹೋದ್ರಿ ನೀವು ರೀ, ಹೋದ್ರಿ ನೀಟಾಗಿ ಲೇಬರ್ ಆಕ್ಟ್ ಹೋದ್ರಿ ಏನಿದೆ ಅಂತ ಲೇಬರ್ ಆಕ್ಟ್ ಹೋದ್ರಿ, ಕಾರ್ಮಿಕ ಇಲಾಖೆದ ಕಾನೂನುಗಳನ್ನು ಹೋದ್ರಿ ನೀವು, ನಾಚಿಕೆ ಆಗಲ್ಲೇನ್ರಿ? ಇವತ್ತು ಕಾರ್ಮಿಕ ಇಲಾಖೆ ಯಾರೇ ಇರಲಿ ಆ ಸಚಿವರು ನಾನು ಧಿಕ್ಕಾರ ಕರಿತೀನಿ. ಯಾಕಂದ್ರೆ ಆ ಒಂದು ಇಲಾಖೆ ಬಹಳ ಮಹತ್ವವಾದಂತ ಇಲಾಖೆ. ಆ ಇಲಾಖೆಯಲ್ಲಿ ಪಾಪ ಕಸ ಗುಡ್ಸೋರು ನೀವು ಕಾಯಂ ಮಾಡ್ತೀರಾ, ಇದಕ್ಕೆ ನಮ್ಗೆ ನಾಚಿಕೆ ಆಗ್ತದ್ರಿ, ತುಂಬಾ ಬೇಜಾರಾಗ್ತದೆ. ಈ ಒಂದು ವಿಚಾರದಲ್ಲಿ ನಮ್ಮ ತ್ಯಾಗರಾಜ್ರವರು ಪಣ ತೊಟ್ಟು ಏನಾದ್ರೂ ಮಾಡಿ ನಮ್ಮ ಜನಕ್ಕೆ ಒಂದು ESI PF ಮತ್ತು ಕಾಯಂ ಮಾಡಕ್ ಬಂದವರು. ಇವತ್ತು ತಿಳ್ಕೊಂಡಿರ್ರಿ, 1998ರಲ್ಲಿ ಕಮಿಷನರ್ ಆಗಿದ್ದಂತ ನಮ್ಮ ಈ ವೆಂಕಟಯ್ಯನವ್ರ ಕಡೆಯಿಂದ ಗ್ರೂಪ್ 4 ಸೆಕ್ಯೂರಿಟಿಗೆ ESI PF ಇರಲಿಲ್ಲ. 13,000 ಜನಕ್ಕೆ ನಾನೇ ESI PF ಮಾಡಿಸ್ಕೊಟ್ಟೆ ಮೊದಲನೇ ಬಾರಿಗೆ. ತಿಳ್ಕೊಂಡ್ರೆ ನೆನಪಿರ್ಲಿ. ಈಗ ನಮ್ಮ ಮುತ್ತರಾಜಣ್ಣವ್ರು ಬಂದ್ರು, ವೇದಿಕೆಗೆ ಬರ್ಬೇಕಂತೇಳಿ ಅವರು ಚಪ್ಪಾಳೆ ಮೂಲಕ ಕೇಳ್ಕೊಂತ ಇದ್ದೀವಿ, ದಯವಿಟ್ಟು ಬರಬೇಕು ಮುತ್ತರಾಜಣ್ಣವರು. ನೋಡಿ, ಇವತ್ತು ನಮಗೆ ಈ ಹೋರಾಟಕ್ಕೆ ಬಹಳ ಬೆನ್ನೆಲುಬಾಗಿ ನಿಲ್ತಾ ಇದ್ದಾರೆ. ಇವರು ನಮ್ಮ ಪೌರ ಕಾರ್ಮಿಕರ ವಿಚಾರಗಳಲ್ಲಿ ಬಹಳ ಆಸಕ್ತಿಗಳನ್ನು ವಹಿಸ್ಕೊಂಡು ಈ ಹೋರಾಟಗಳನ್ನ ಹಣ ಆಗ್ಲೇ ಫೋನ್ ಮಾಡಿದ್ದೀನಿ, ಬರ್ತಾ ಇದ್ದೀನಿ ಬನ್ನಿ ಅಣ್ಣ ಅಂತ ಹೇಳಿದೆ. ಇವತ್ತು ನಮ್ಮ ಒಂದು ಭೀಮಾ ಸೈನಿಕರು ಏನಿದ್ದಾರೆ, ಆ ಭೀಮಾ ಸೈನಿಕರಿಗೆಲ್ಲ ಇವತ್ತು ಅವರೇ ಇವತ್ತು ಊಟದ ವ್ಯವಸ್ಥೆ ಮಾಡೋರೆ. ನಾಳೆ ಎಲ್ಲ ನಾಡ್ದು ನಿಮ್ಗಲ್ಲಿ ಬೇರೆ ಇನ್ನೊಬ್ಬರು ನಾರ್ಮೈಸ್ ಮಾಡಿ ಊಟದ ವ್ಯವಸ್ಥೆ ಮಾಡ್ಸೋಣ. ಏನ್ ತಲೆ ಕೆಡ್ಸ್ಕೊಳಕ್ ಹೋಗ್ರಿ, ನಿಮ್ಗೆ ಏನ್ ಬೇಕೋ ಎಲ್ಲ ವಿಚಾರಗಳಲ್ಲಿ ಅನುಕೂಲ ಮಾಡೋಣ. ಪ್ರತಿಯೊಂದು ನಾವು ಹೆಲ್ಪ್ ಮಾಡೇ ಮಾಡ್ತೀವಿ. ಎಷ್ಟು ಜನ ಇದಾರೆ ದಿನ ಎರಡೆರಡು ಜನ ಸೇರ್ತಾರೆ ಅಂತ ಬಟ್ಟೆ ಕೊಡ್ರಿ, ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಮಾಡ್ಸೋಣ, ನೀರಿನ ವ್ಯವಸ್ಥೆ ಮಾಡ್ಸೋಣ, ಪ್ರತಿಯೊಂದು ಇದು ಮಾಡೋಣ. ಯಾಕಂದ್ರೆ ಇವತ್ತು ನಿಮ್ಮ ಒಂದು ಕಾಯಂ ಕೆಲಸ ಆಗ್ಬೇಕಾದ್ರೆ ನಮ್ಮ ತ್ಯಾಗರಾಜರು ಪಟ್ಟಂತ ಕಷ್ಟಗಳು ಅಷ್ಟಲ್ಲ. ಪಾಪ ಸುಮಾರು ಸರಿ ಮೀಟಿಂಗ್ ಸಿಗ್ತಾರೆ, ಹಣ ಹಿಂಗಾಗಿದೆ ಅಂತ ಹೇಳ್ತಾರೆ. ಅದ್ರ ಬರೋ ಮುಂದಕ್ಕೆ ಬರ್ಬೇಕು, ಮುಂದೆ ಬಂದ್ರೆ ಒಬ್ರು ನಾಯಕ ಆಗೋದು. ಅಂಥವ್ರು ವ್ಯವಸ್ಥೆ ಇರುವ ವ್ಯವಸ್ಥೆ ಅವ್ರಿಗೆ ಹೆಲ್ಪ್ ಮಾಡೋಣ, ನಾವೊಂದು ವ್ಯವಸ್ಥೆ ಇದು ಮಾಡೋಣ. ಒಳ ಮೀಸಲಾತಿ ಜಾರಿ ಆಗೋ ತನಕ ನೀವು ಇಲ್ಲಿ ಅಲ್ಲಿ ಎರಡು ಕಡೆ ವ್ಯವಸ್ಥಿತವಾಗಿರಿ. ಒಂದು ವೇಳೆ ಏನಾನ ನಿಮ್ಗೆ ಏನಿದಾಗಿಲ್ಲ ಅಂದ್ರೆ ಇವತ್ತು ಆ ಟೆಂಟ್ ದೂರ ಮಾಡ್ಬಿಟ್ಟು ನಾಳೆ ಬಂದು ಇಲ್ಲೇ ಬಂದು ಕುತ್ಕೊಳ್ರಿ. ನೀವು ಏನು ಅವಶ್ಯಕತೆ ಇಲ್ಲ, ಅದಕ್ಕೆ ಬಾಡಿಗೆಗಳೆಲ್ಲ ಕೊಡ್ತೀರ. ಒಂದೇ ಕಡೆ ಕುತ್ಕೊಂಡು ಒಂದೇ ವ್ಯವಸ್ಥೆ ಇಲ್ಲೇ ಇರು. ವ್ಯವಸ್ಥೆ ದಿನ ಬೆಳಗ್ಗೆ ಎಷ್ಟು ಊಟಕ್ಕೆ ಬೇಕಾದ್ರೆ ಊಟಕ್ಕೆ ನಾವು ವ್ಯವಸ್ಥೆ ಮಾಡ್ತೀವಿ, ಕ್ಲೀನಾಗೆಲ್ಲ ಮಾಡ್ಕೊಂಡು ಒಂದು ಇದು ಮಾಡೋಣಂತೆ. ಅದನ್ನ ನಾನು ಆಮೇಲೆ ಮಾತನಾಡ್ತೀನಿ. ಇವತ್ತು ನಿಮ್ದೇನಿದೆ ಎಲ್ಲ ಮೆಮೊರಾಂಡಮ್ ಎಲ್ಲ ಕೊಟ್ಟುಬಿಟ್ಟು ವ್ಯವಸ್ಥೆಗೆ ಇವತ್ತಿನ ಕೆಲಸ ಮುಗಿಸಿ ನಾಳೆ ಏನಿದೆ ಆಗುತ್ತಾರ ಇದರಲ್ಲಿ ಒಂದು ಟೀಮ್ ಮಾಡ್ಕೊಂಡ್ರೆ ಒಂದು 9 ಜನ 10 ಜನ ಟೀಮ್ ಮಾಡ್ಕೊಂಡು ಯಾರ್ಯಾರು ಏನೇನು ಕೆಲಸ ಮಾಡಬೇಕು, ಯಾರ್ಯಾರು ಯಾವ್ಯಾವ ವಾರ್ಡಲ್ಲಿ ಕೆಲಸ ಮಾಡಬೇಕು, ಯಾರ್ಯಾರು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು, ಯಾರ್ಯಾರು ಯಾವ ತಾಲೂಕು ಉಸ್ತುವಾರಿ ವಹಿಸ್ಕೊಬೇಕು ಅನ್ನೋದು ಒಂದು 5 ಗಂಟೆಗೆ ನಾನು ಬರ್ತೀನಿ. ನಿಮ್ದೆಲ್ಲ ಒಂದು ಟೀಮ್ ಮಾಡ್ಕೊಡ್ತೀನಿ. ನೀವು ಏನು ಹೇಳ್ತಾರ ನಮ್ಮ ಅಧ್ಯಕ್ಷರ ಜೊತೆಯಲ್ಲಿ ನೀವೆಲ್ಲ ಕೈ ಜೋಡಿಸಿ ನಿಮ್ಗೆ ನಾವು ನಮ್ಮ ನೀವೆಲ್ಲ ವ್ಯವಸ್ಥೆ ಮಾಡ್ಕೊಂಡು ಹೋದ್ರೆ ವ್ಯವಸ್ಥೆ ಸಿಗುತ್ತೆ. ಇವತ್ತು ನಾವು ಕೊಟ್ಟಿರೋಂಥ ಪಟ್ಟಿಗೆಗೆ 34 ಇಲಾಖೆಗಳಲ್ಲೇನು ಯಾರಿಗೂ ಕೆಲಸಗಳನ್ನ ಇದು ಮಾಡ್ತಾ ಇಲ್ಲ, ಕಾಯಂ ಮಾಡ್ತಾ ಇಲ್ಲ, ನಿಲ್ಸ್ಬಿಟ್ಟಿದ್ವಿ. ಯಾಕತ್ತಾ ರಿಸರ್ವೇಶನ್ ಕೊಡಗಂಟ ನಮ್ಗೆ ಬರೋವರೆಗೂ ಯಾವ್ದು ಮಾಡಬಾರ್ದು ಅಂತ ಹೇಳ್ಬಿಟ್ಟಿದ್ವಿ. ಯಾಕೆ ಗೊತ್ತಾ? ಅದು ಬರಲಿ, ಆನಂತರ ಬಂದು ಯಾರ್ಯಾರಿಗೆ ಏನು ಕೊಡ್ಬೇಕು ವ್ಯವಸ್ಥೆ ಮಾಡೋಣ, ಜೊತೆಯಲ್ಲಿ ನಿಮ್ದು ಸೇರಿಸಿ ವ್ಯವಸ್ಥೆ ಮಾಡೋಣ. 100% ಮಾಡ್ಸೋಣ. ಈಗ ನಮ್ಮ ಭಾಸ್ಕರ್ ಪ್ರಸಾದ್ ಅವರು ಬೀದರ್ರಿಂದ ಪತ್ರಿಕಾಗೋಷ್ಠಿ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. ಇನ್ನು 3ನೇ ತಾರೀಕು ಅವ್ರು ಬರ್ತಾರೆ. ಇನ್ನು 5ನೇ ತಾರೀಕು ಜಗಜೀವನರಾಮ್ ಜಯಂತಿ ಇದೆ. ಅಷ್ಟರೊಳಗಡೆ ಎಲ್ಲರೂ ಸೇರ್ಕೊಂಡು ಒಂದೇ ಸರಿ ವಿಜಯೋತ್ಸವ ಆಚರಣೆ ಮಾಡೋಣ. ನಾಳೆ ಕಾರ್ಯಕ್ರಮ ಯಾವ ರೀತಿ ಪ್ಲಾನ್ ಮಾಡ್ಕೊಳ್ಳೋಣ ವ್ಯವಸ್ಥಿತವಾಗಿ ಮಾಡೋಣ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋಕೆ ನನಗೆ ಅವಕಾಶ ಮಾಡಿಕೊಟ್ಟು ತಮ್ಮೆಲ್ಲರಿಗೂ ವಂದಿಸುತ್ತಾ ಈಗ ಮುತ್ತರಾಜಣ್ಣವರು ಒಂದು ಮಾತಾಡ್ಬೇಕಂತ ಕೇಳ್ಕೊಂತ ಇದ್ದೀವಿ.
ಚಿಕ್ಕದಾಗಿ ಮುಗಿಸು ಸರ್.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಇವತ್ತು ನಮಗೆ ಮಾಧ್ಯಮಗಳವ್ರು ಬಂದಿರೋದು ನೋಡ್ರೆ ನಮ್ಗೆ ತುಂಬ ಸಂತೋಷ ಆಗ್ತಾಯಿದೆ. ಯಾಕಂದರೆ ಮಾಧ್ಯಮಗಳಿಂದ ನಮ್ಗೇನೋ ಇವತ್ತು ನ್ಯಾಯ ಸಿಗ್ತದೆ ಅಂತೇಳಿ ನಾವು ಕನ್ಸು ಕಾಣ್ತಾ ಇದ್ವಿ. ಯಾಕಂದರೆ ಸಿದ್ದರಾಮಯ್ಯನೂ ಹೇಳೋದೊಂದು ಮಾಡೋದೊಂದು. ಇಲ್ಲಿ ಈಗ ಮಾಡ್ತೀನಿ ಅಂತ ಹೇಳಿದ್ರೆ ನೀನು ಸ್ವಲ್ಪ ಹೊತ್ತು ಕೊಟ್ರೆ ನೀನು ಸರಿ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಅದಕ್ಕೆ ಪ್ರತ್ಯೇಕವಾಗಿ ಮಾಡ್ಬೇಕನ್ನೋ ಮನಸ್ಸು ಮೊದಲಿಲ್ಲ ಆತನಿಗೆ. ಯಾಕಂದ್ರೆ ಅದಕ್ಕಿದ್ರೆ ಯಾವಾಗ ಮಾಡಾಕ್ಬಿಡ್ತಾ ಇದ್ನಿ, ಏ ಪಾಪ ಕೊಡ್ಬೇಕು ತಗೊಳಪ್ಪ, ಮಾದಿಗ ಸಮುದಾಯದವ್ರು ಕೊಡ್ಬೇಕು ಅವ್ರಿಗೆ, ಅವ್ರು ಕೇಳ್ತಾರೆ, ಅವ್ರು ಕೇಳ್ತವ್ರೆ. ನಾನಿರೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಭಿಕ್ಷೆಯಿಂದ ನಾನು CM ಆಗಿರೋದಂತ ಅಯ್ಯಪ್ಪನಿಗೆ ಅರ್ಥ ಆಗ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಸಂವಿಧಾನ ಯಾರಪ್ಪನ ಸೊತ್ತಲ್ಲ, ಇದು ಸಾರ್ವಜನಿಕರ ಸೊತ್ತು ಇದು. ಅದಕ್ಕೆ ಸಮಾನವಾಗಿ ಎಲ್ಲ ಹಕ್ಕು ಕೊಡಬೇಕು ಸಿದ್ದರಾಮಯ್ಯನವರು. ಈಗ ಮೊನ್ನೆ ಹೇಳಿದ್ರು 19ನೇ ತಾರೀಕು, ನೋಡಪ್ಪ 22ನೇ ತಾರೀಕೆಲ್ಲ ಮುಗ್ಸಾಕ್ಬಿಡ್ತೀನಿ ರೀ, ಇನ್ನೊಂದು 2 ದಿನದಲ್ಲಿ ನಿಮಗೆ ಅಧಿಕಾರ ಎಲ್ಲ ಕೊಟ್ಬಿಡ್ತೀವಿ, ಎಲ್ಲ ಹಕ್ಕುಗಳು ಕೊಟ್ಬಿಡ್ತೀವಿ ಅಂತ. ಇದುವರೆಗೂ ಕೊಡಲಿಲ್ಲ. ತಿರ್ಗಾ ಆಮೇಲೆ 21ನೇ ತಾರೀಕು ಅದೇ ಮಾತು ಹೇಳಿದ್ರು ಅವ್ರು, ಈಗ ಕೊಡ್ತೀನಿ ಈಗ ಕೊಡ್ತೀನಿ ಅಂತೇಳಿ. ಅದೇನೇ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಗುಲಾಮ ಗುಲಾಮ ಅಂತೇಳಿ ಒಂದು 100 ಸರಿ ಹೇಳಿದ್ಮೇಲೆ ಗುಲಾಮ್ಗಿರಿಗೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಒಂದ್ಸರಿ ಕೊಡ್ತಾನೆ ಅನ್ನೋ ಗೊತ್ತಿಲ್ಲ. ಇರಲಿ, ಯಾಕಂದರೆ ಒಂದು ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ದೀನಿ, ಒಂದ್ಸರಿ ಕೊಡ್ತೀನಿ ಕೊಡ್ತೀನಿ ಅದೇ ರೀತಿ ಮಾತಾಡಿ, ನೆಗೆಟಿವ್ ಹೋಗಕ್ಕೆ ಹೋಗ್ಬೇಡಿ, ಪಾಸಿಟಿವ್ ಮಾಡಿಬಿಡ್ರಿ. ಯಾಕಂದ್ರೆ ಇವತ್ತು ಹೇಳ್ತಾ ಇದ್ರಿ, ಇವತ್ತು ಅವ್ರು ಬರಲ್ಲ ಇವ್ರು ಬರಲ್ಲ ಅಂತ ಹೇಳ್ತಾ ಇದ್ರು. ಇವತ್ತು ನಮ್ಮ ಮಲೆ ಸಮುದಾಯದ ಸಚಿವರ ಬಗ್ಗೆ ಹೇಳ್ತಾ ಇದ್ರು. ಈಗೆಲ್ಲ ಪಾಪ ಅಣ್ಣ ತಮ್ಮಂದ್ರದಾಗಿ ಕೊಡಿ ಸರ್, ಅವ್ರದ್ದೇನು ತಪ್ಪೇನಿಲ್ಲ, ನಾವು ಅಣ್ಣ ತಮ್ಮಂದು ನಾವೇನೇನೋ ಮಾಡ್ಕೊತೀವಿ. ಅವ್ರು ಹೇಳ್ತಾವ್ರೆ ಈಗ ಬೇರೆಯವ್ರಿಗೆ ಏನಿದ್ರೆ ಕೊರ್ಮ ಕೊಚ್ಚ ಲಂಬಾಣಿ ಅವ್ರಿಗೆಲ್ಲ ಅವ್ರಿಗೇನೇನು ಕೊಡೋದು ಬೇಕಾಗಿಲ್ಲ ಅಂತ ಹೇಳ್ತಾ ಇದ್ರು. ಈಗ ಅವ್ರಿಗೂ 4% ಕೊಡ್ತಾ ಇದ್ವಿ, ಈಗ ನಮಗೂ 5.5% ಕೊಡ್ತಾರೆ, ಮಾದಿರಿಗೂ 6% ಕೊಡ್ತಾ ಇದ್ವಿ. ಅದನ್ನ ತಪ್ಪೇನಿಲ್ಲ, ಜನಸಂಖ್ಯೆ ಅವ್ರು ಜಾಸ್ತಿ ಇದೆ ಕೊಡಿ ಅಂತೇಳಿ ವ್ಯವಸ್ಥಿತವಾಗಿ ಹೇಳ್ತವ್ರೆ. ಮೊನ್ನೆ 23ನೇ ತಾರೀಕು ಅಂಬೇಡ್ಕರ್ ಭವನದಲ್ಲಿನೂ ಮೀಟಿಂಗಲ್ಲೆಲ್ಲ ಮಾತಾಡೋರೆ ನಮ್ಮ ಛಲವಾದಿ ಸಮುದಾಯದ ಮುಖಂಡರುಗಳೆಲ್ಲ. ಕೆಲವ್ರು ಬಿಟ್ಟರೆ ನಾವು ಅದು ವಿಚಾರ ಗೊತ್ತಿಲ್ಲದವ್ರು ಮಾತಾಡೋರೆ, ವಿಚಾರ ಗೊತ್ತಿದ್ರು ಅವ್ರಿಗೂ ಕೊಡ್ರಿ ಅಂತೇಳಿ ಅವರು ಕೆಲವು ಮಾಧ್ಯಮದಲ್ಲೆಲ್ಲ ಮಾತಾಡೋದೆಲ್ಲ ನಮ್ಮ ಗಮನಕ್ಕೆ ಬಂದಿದೆ, ನಾವು ಮೀಡಿಯಾಗಳೆಲ್ಲ ನೋಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಒಂದು ಏನು ನಮ್ಮ ಕ್ರಾಂತಿಕಾರಿ ಪಾದಯಾತ್ರೆ ಮೂಲಕ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ನಮ್ಮ ಓಟು ನಮ್ಮ ಹಕ್ಕು ನಮ್ಮ ಹಕ್ಕಿಗಾಗಿ ಮತ್ತು ನಮ್ಮ ಮೀಸಲಾತಿಗಾಗಿ ಏನು ಓಡಾಡ್ಕೊಂಬಂದಿದ್ದೀವಿ, ನಮ್ಮ ಹಕ್ಕು ನಮ್ಗೆ ಕೊಡಿ ಸಮಯ, ನಾವು ಬೇರೆ ಏನು ಕೇಳ್ತಾ ಇಲ್ಲ, ಎಕ್ಸ್ಟ್ರಾ ಕೊಡಿ ಅಂತ ಕೇಳ್ತಾ ಇಲ್ಲ. ಒಂದು ವೇಳೆ ಏನಾದ್ರೂ ಬೇರೆಯವ್ರಿಗೆ ಕೊಡೋಕ್ಕಾಗಲ್ಲ, ನಿಮ್ಗೆ ಮಾತ್ರ ಕೊಡ್ತೀವಿ ಅಂದ್ರೆ ನಮ್ಮನ್ನು ನಮ್ಗೆ ಕೊಟ್ಬಿಡ್ರಿ, ನಾವೇ ನಿಮ್ಗೆ ಬೇರೆ ಕೇಳೋಕ್ಕೂ ಅದಕ್ಕೂ ನಾವು ಭದ್ರಾಗಿರ್ತೀವಿ. ಏನು ನಾವು ಕೇಳ್ತಾ ಇರೋದನ್ನ 6%, ಈ ಒಂದು 6%ಗೋಸ್ಕರ ನಾವು ಇಷ್ಟು ಹೋರಾಟ ಮಾಡ್ಬೇಕು ಸ್ವಾಮಿ ಸಿದ್ದರಾಮಯ್ಯನವರೇ, ದಯವಿಟ್ಟು ವ್ಯವಸ್ಥಿತವಾಗಿ ಮಾಡಿ. ಇನ್ನೇನು ನೀವು ಹೇಳಿದ್ದು 2 ದಿನ ಮುಗ್ದೋಗಿದೆ, ಇನ್ನು ನಾಳೆ ಎಲ್ಲ ನಾಡ್ದು ನಿಮ್ಮ ಸಮಯ ಮುಗ್ದೋಗುತ್ತೆ. ಇನ್ನೇನು 3ನೇ ತಾರೀಕು ಒಳಗಡೆನೇ ಇಲ್ಲ, ಜಗಜಿರಾಮ್ ಜಯಂತಿ 5ನೇ ತಾರೀಕಿದೆ, ಅಷ್ಟರೊಳಗಡೆ ವ್ಯವಸ್ಥಿತ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಆಮೇಲೆ ಈ ವಿಚಾರದಲ್ಲಿ ನಾನು ಮಾದೇವಪ್ಪನವ್ರಿಗೊಂದು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕೆ ಸಲ್ಲಿಸ್ತಾ ಇದ್ದೀವಿ ಅಂದರೆ, ಬ್ಯಾಕ್ಲಾಗ್ ಹುದ್ದೆಗಳನ್ನ ಈಗ ಯಾವುದೇ ಕಾರಣಕ್ಕೂ ನೀವು ಮಗ್ಗು ಕೊಡೋವರೆಗೂ ನಾನು ಯಾರಿಗೂ ಕೊಡಲ್ಲ ಅಂತಂತೇಳಿ ಪತ್ರಿಕೆಗಳು ಹೇಳಿಕೆ ಕೊಟ್ಟವ್ರೆ, ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾವುದೇ ರೀತಿ ನೀವೇನ ಆ ಹೇಳಿಕೆ ಕೊಟ್ಟಿಲ್ಲ, ನಿಮ್ಮ ಮೇಲೆ ನಾವು ಅನುಮಾನ ಮಾಡಬೇಕಾಯ್ತು ಸಮಾಜ ಕಲ್ಯಾಣ ಸಚಿವರಾದಂಥ ಮಾದೇವಪ್ಪನವರೇ. ಈಗ ನೀವು ಮಾಡಿರೋದು ಒಳ್ಳೇದಾಗ್ತದೆ. ಇನ್ನೊಂದು 2 ದಿನದಲ್ಲಿ ನಮ್ಗೆ ಅಧಿಕಾರ ಕೊಟ್ಬಿಟ್ರೆ ನಿಮಗೆ ಜೈಕಾರನ ಹಾಕ್ತೀವಿ, ಇಲ್ಲಾಂದರೆ ಧಿಕ್ಕಾರನ ಕರಿತೀವಿ. ಇದು ನಮ್ಗೆ ಅಧಿಕಾರ ಕೊಡಿ, ಇಲ್ಲಾಂದ್ರೆ ಕುರ್ಚಿ ಖಾಲಿ ಮಾಡಿ. ನಮ್ಮ ಒಂದು ಅಜೆಂಡಾ ಇದೇ ಇರ್ತದೆ. ಈ ಒಂದು ವಿಚಾರದಲ್ಲಿ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀನಿ, ಈ ವಿಚಾರನ ಸಿದ್ದರಾಮಯ್ಯ ಮುಟ್ಟದ ಗಂಟ ಪ್ರಚಾರ ಮಾಡಿದ್ರೆ ನಮ್ಮ ಮಾದಿಗರ ಪರವಾಗಿ ನಿಮ್ಗೆ ಅಭಿನಂದನೆಗಳನ್ನು ನಾವು ಸಲ್ಲಿಸಿ ನಿಮಗೆ ಜೈಕಾರವನ್ನು ಹಾಕ್ತಾ ನಾವು ಕೈ ಮುಗಿದು ಕೇಳ್ಕೊತ ನಮಗೆ ವಿಚಾರನ ಪ್ರಚಾರ ಮಾಡ್ಬೇಕಂತ ಕೇಳ್ಕೊಳ್ತಾ ನನ್ನ ಜೈ ಭೀಮ್, ಜೈ ಬಾಲ ಅಂಬೇಡ್ಕರ್.